ಬೇಜಾರಾಗ್ಬಿಡ್ತೈತ್ ಗುರು ಗಾಡಿ ಇಲ್ದಲೆ. ಎಲ್ಲೂ ಹೋಗಕ್ಕಾಗ್ದಲ್ಲ. ಹದಿನೈದು ದಿವಸದಿಂದ ತಲೆ ಕೆಡ್ಸ್ಕೊಂಡು ಹ್ಮ್ ಎಲ್ಲೂ ತಿರ್ಗಾಡೋಕು ಆಗ್ತಾ ಇಲ್ಲ, ಬಿಡೋಕು ಆಗ್ತಾ ಇಲ್ಲ. ನಮ್ ಗಾಡಿ ನಿಂತಿರೋ ಸ್ಪಾಟ್ ಆದ್ರೂ ನೋಡ್ಕೊಂಬರೋಣ ಬಾ ಗುರು. ಹದಿನೈದು ದಿವಸದಿಂದ ಫುಲ್ ಬೋರ್ ಹೊಡೆದ್ ಬಿಡ್ತೈತೆ. ಅದಕ್ಕೆ ಗುರು ಓಡಾಡೋ ಗಾಡಿನ ಕೊಡ್ಬಾರ್ದು, ಬಾಡಿಗೆ ಹೊಡೆಯೋ ಗಾಡಿನ ಬಿಡಬಾರ್ದು. ಇದು ಜೀವನ ನಮ್ ಕಲ್ತ್ಕೋಬೇಕು ನಾವು. ಸಖತ್ ಬೇಜಾರಾಗ್ಬಿಡ್ತೈತೆ ನನಗಂತೂ. ನೋಡಿ, ಇಲ್ಲಿಂದ ಅಂಗಡಿಗೆ ಹೋಗ್ಬೇಕು, ಅಂಗಡಿಯಿಂದ ಮನೆಗೆ ಹೋಗ್ಬೇಕು, ಇದೇ ಕೆಲಸ ಆಗೋಯ್ತು ನನ್ಗಂತೂ. ಇದೇ ನಮ್ ಟೈಮ್ ಪಾಸ್ ಮಾಡಕ್ ಅಂಗಡಿ ಇರೋದು ಇದೆ, ಇದೇನೆ. ಈ ಅಂಗಡಿಗೆ ಬಂದ್ರೆ ನಮ್ಗೆ ಟೈಮ್ ಪಾಸ್ ಆಗೋದು. ಇವರೇ ಮಾಲೀಕರು. ಅಪ್ಪ ವಾದ ಮಾಡ್ತಾವ ಇವಯ್ಯ, ಅಂಗಡಿಲಿ ವ್ಯಾಪಾರ ಮಾಡಯ್ಯ ನೀನ್. ಯಾವ ವ್ಯಾಪಾರ ಮಾಡೋ ಅಂದ್ರೆ ವಾದ ಮಾಡ್ತಾ ಇದ್ಯಾ? ಇನ್ನೊಂದ್ಸತಿ ಇಸ್ಕೊಳಲ್ಲ, ನಾಳೆಯಿಂದ ಬಿಟ್ಬಿಡಂಗ್ ಬಿಡಪ್ಪ. ಅಂಗಡಿಯಿಂದ ಮನೆಗೆ, ಮನೆಯಿಂದ ಅಂಗಡಿಗೆ. ನನಗಂತೂ ಟೈಮ್ ಪಾಸ್ ಮಾಡ್ ಮಾಡ್ ಬೋರ್ ಹೊಡೆದ್ ಬಿಡ್ತಾ ಇದ್ ಗುರು. ಆ ಯಾವಾಗ ಆಗುತ್ತಪ್ಪ ಹತ್ತನೇ ತಾರೀಕು ಅನ್ನಿಸ್ತಾ ಐತೆ. ಗಾಡಿ ಇಲ್ಲ, ಎಷ್ಟಂತ ತಿರ್ಗಾಡೋದ್ ನಾವು ಈ ಅಂಗಡಿಯಿಂದ ಮನೆಗೆ, ಮನೆಯಿಂದ ಅಂಗಡಿಗೆ. ಎಲ್ಲೂ ಟೈಮ್ ಪಾಸ್ ಮಾಡಕ್ ದಾರಿನೇ ಇಲ್ಲ. ಎಲ್ಲೋದ್ರೂನು ವ್ಯವಹಾರಗಳು ನಡೀತಾ ಇಲ್ಲ. ಸಖತ್ ಬೋರ್ ಹೊಡಿತೈತೆ ಗುರು. ನಿಮ್ಗೆ ಯಾವತ್ತಾದ್ರೂ ಈ ತರ ನಡ್ದೈತಾ ಗುರು? ಹೇಳ್ರಪ್ಪ. ಗಾಡಿ ದುಡಿಯೋ ಗಾಡಿ ಇಲ್ಲ ಅಂದ್ರೆ ಜೀವನ ಮಾಡೋದೇ ಕಷ್ಟ ಗುರು. ಟೈಮ್ ಪಾಸ್ ಆದ್ರೂ ಆಗುತ್ತೆ, ನಮ್ ಬೇಜಾರಾದ್ರೂ ಕಳೀತೈತೆ. ನೋಡಿ, ಹಾಯ್ ಗುರು, ಇವರ ನನ್ ಫ್ರೆಂಡ್ಶಿಪ್ ಇವಾಗ. ಅವ್ರನ್ನು ಮಾತಾಡ್ಸಕ್ ಬೇಜಾರ್ ಮಾಡ್ಕೊಂಡವ್ರು ಹೋಗಿ. ಬನ್ನಿ, ನಮ್ ಗಾಡಿ ನಿಂತ್ಕೊಳ್ಳೋ ಸ್ಪಾಟ್ ತೋರಿಸ್ತೀನಿ. ಇವತ್ತು ಗಾಡಿನೂ ಇಲ್ಲ, ಯಾವ ಗಾಡಿನೂ ಇಲ್ಲ ಇಲ್ಲಿ. ತಲೆ ಕೆಟ್ಟು ಗೊಬ್ಬರ ಹಿಡ್ದೋಗ್ಬಿಡೈತಪ್ಪ. ನೋಡಿ, ಎಲ್ಲ ನಿಂತ್ಕೊಳ್ಳೋದು ನನ್ ಗಾಡಿ. ನನ್ ಗಾಡಿ ನಿಂತ್ಕೊಂತ ಇಲ್ಲ, ಇನ್ನ ಹದಿನೈದು ದಿವಸ ಬರಲ್ಲ. ಬೇಕೋ ಅಂದಾಯ್ತು, ಜಾಗನೇ ಬೇಕೋ ಅಂದಾಯ್ತು. ಇಲ್ಲೇನೆ ಕೆಟ್ಟ ಬೋರ್ ಹೊಡಿತೈತೆ ನಮಗೆ. ಏನು ಇಲ್ದಲೆ ಬೇಜಾರಾಗ್ಬಿಡ್ತಾಯ್ತು. ನಿಮಗ್ ಬೇಜಾರಾಗ್ತಲ್ವ ಗುರು? ನನಗೆ ಸಖತ್ ಬೇಜಾರು. ಬನ್ನಿ ಹೋಗೋಣ, ನನ್ನ ಫ್ರೆಂಡ್ ಬರ್ತೀನಿ ಅಂದಾನೆ, ಅಲ್ಲಿ ಹೋಗೋಣ, ಟೈಮ್ ಪಾಸ್ ಆದ್ರೂ ಮಾಡೋಣ. ಇಲ್ಲ ಅಂದ್ರೆ ಆಗಲ್ಲ ಇಲ್ಲಿ ಕೂತ್ಕೊಳ್ಳೋಕೆ. ಗಾಡಿ ಇಲ್ಲ ಅಂದ್ರೆ ಬೋರೇ ಹೊಡೆಯೋದು. ಗಾಡಿ ತರ್ತಾವನಂತೆ, ಹೋಗಿ ನೋಡ್ಕೊಂಡ್ ಬರೋಣ. ಯಾವ ತರ ರೆಡಿ ಮಾಡ್ಸಾನೆ ಫುಲ್ ವಿಡಿಯೋ ತೋರಿಸ್ತೀನಿ ನೋಡಿ. ಹಳೆ ಗಾಡಿ ಅದು, ಕ್ಲೀನಾಗಿ ನೀಟಾಗಿ ರೆಡಿ ಮಾಡ್ಯಾನ. ನನಗೂ ಬೇಜಾರಾಗ್ತೈತೆ, ಗಾಡಿಗೆ ಬೇರೆ ಹೋಗಿಲ್ಲ, ಗಾಡಿಗಳು ನೋಡ್ತಾರೆ ಹೊಟ್ಟೆ ಉರಿತಾ ಇದ್ ಗುರು. ಬನ್ನಿ ಹೋಗೋಣ. ಮಕ್ಕಳಾದ್ರೂ ಆಗಿರ್ಬೇಕಾದ್ ಗುರು, ಚೆನ್ನಾಗ್ ಆರಾಮಾಗಿ ಚಿಕ್ಕ ಸೈಕಲಲ್ಲಿ ಕೊಳ್ಕೊಂಡ್ ಆರಾಮಾಗಿರ್ಬೋದು, ಯಾವ್ದು ಟೆನ್ಷನ್ ಇರ್ತೀನಿಲ್ಲ. ಇಷ್ಟೊಂದ್ ಟೆನ್ಷನ್ ಇಲ್ಲ ನೋಡಿ. ಆ ಮಗ ನೋಡಿ ಹೆಂಗ ಆಡ್ತಾ ಇದ್ದೆ. ನಾವು ದೊಡ್ಡವರಾಗ್ಬಿಟ್ಟಿ ಕಷ್ಟ ಆಗ್ಬಿಟ್ಟೈತಪ್ಪ.
ಚಿಕ್ಕ ಸೈಕಲ್ ಇಕ್ಕೊಂಡು ಆರಾಮಾಗಿ ಅಲ್ಲಿ ಇಲ್ಲಿ ಚಿಕ್ಕ ಹುಡುಗರ ತರ ಆಟ ಆಡ್ಬೋದು ಆಯ್ತಂತ. ಆಟ ಆಡೋ ವಯಸ್ಸು ಇಲ್ಲ ಗುರು, ವಯಸ್ಸು ಹೊರಟೋಯ್ತು. ಇವಾಗ ಎಲ್ಲಾರು ಆಟ ಆಡೋಕ್ ಹೋದ್ರೆ ಮಕ್ಕೂಗಿದ್ದಾರೆ, ಯಾ ನಿನಗೆ ಕತ್ತ ವಯಸ್ಸಾದಂಗ ಅತ್ತೆ ವಯಸ್ಸಾಗೈತ, ನೀನ್ ಹೋಗಿ ಆಟ ಆಡ್ತಾ ಇದೀಯ ಇವಾಗ ಅಂತಾರೆ. ಆಡೋ ವಯಸ್ಸು ಬಂದೇ ಬರುತ್ತಲ್ವಾ, ಬರ್ದಲ್ಲೇನ ಇರುತ್ತೆ ಹೇಳಿ, ಇದ್ದೇ ಇರುತ್ತೆ ವಯಸ್ಸು. ಯಾವತ್ತು ಆಟ ಆಡೋಕೆ ಯಾವ್ದು ವಯಸ್ಸು ಬೇಕಾಗಿಲ್ಲ, ಯಾವಾಗ ಬೇಕಾದ್ರೂ ಆಟ ಆಡ್ಬೋದು. ಇನ್ನ ಎಷ್ಟ್ ದೂರ ಅವನಪ್ಪ ಪುಣ್ಯಾತ್ಮ ಗೊತ್ತಿಲ್ಲ. ಇದೇ ದಾರಿ ಹೋಗ್ತಾ ಇದೀನಿ, ಬರ್ತಾ ಇದೀನಿ ಅಣ್ಣ ಅಂತ ಬಾರಪ್ಪ ಅಂತ ಹೇಳಿದ್ದೀನಿ. ಬರ್ಲಿ ಬರ್ಲಿ ಬನ್ನಿ, ನಾವು ಹೋಗೋಣ. ಟೈಮ್ ಪಾಸ್ ಆದ್ರೆ ಸಾಕು, ಆಗ್ತಾ ಇಲ್ಲ ನನ್ಗೆ ಹದಿನೈದು ದಿವಸ ಹೆಂಗ್ ಕಳೆಯೋದು ಅಂತ. ಈ ಹದಿನೈದು ದಿವಸ ಕಳೆಯೋ ವರ್ಷದಿಗೆ ಒಳ್ಳೆ ವರ್ಷ ಎಲ್ಲ ಕಳ್ದಂಗ ಐತೆ ನನಗೆ. ಓ ಸಾಕಪ್ಪ ಸಾಕು, ಜೂಮ್ ಅಂದಲ್ಲೂ ಯಾರಿಗೂ ಕೊಡ್ಬಾರ್ದು ಗಾಡಿ ಅಂತೀನಿ. ಆದ್ರೆ ಸ್ನೇಹಿತನ್ ಗಾಡಿ ಟಚ್ ಆಗ್ಬಿಟ್ಟೈತೆ. ಆತನ್ ಗಾಡಿ ಅಲ್ಲಿ ಕಂಪ್ನಿ ಇಲ್ಲ ಅಣ್ಣ ಬಿಟ್ರೆ ಆಗಲ್ಲ, ಹೊಲ್ಟೋಗ್ಬಿಡುತ್ ಕಂಪ್ನಿ ಅನ್ನ. ಸರಿ, ಆತನು ಏನ್ ನನ್ ಗಾಡಿನೇ ಕೇಳಲಿಲ್ಲ. ಆತ ಯಾವ್ದಾರ ಗಾಡಿ ಇದ್ರೆ ಹೇಳೋಣ ಅಂದ. ನಾನು ಸರಿ ಆಯ್ತು ಹೋಗಪ್ಪ, ಗಾಡಿ ಕಂಡ್ ಇಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತಾರೆ, ಅದಕ್ಕೋಸ್ಕರ ನಾನ್ ಗಾಡಿ ಕೊಟ್ಟೆ. ನಾನು ಇಲ್ಲ ನಾ ಗಾಡಿನೇ ಕೊಡ್ತಾ ಇರ್ಲಿಲ್ಲ ನಾನು. ಅದನ್ನೇ ಹೇಳ್ತಾರಲ್ಲ ಸ್ನೇಹಿತರೆ, ಯಾರಾದ್ರ ಅಲ್ಲಿ ಗಾಡಿ ಇವಾಗ ಕೊಂಡಿಲ್ಲ ಅಂದ್ರೆ ನೋಡು ಅಣ್ಣನ ಹತ್ರ ಗಾಡಿ ಇತ್ತು, ನಾವ್ ಒಂದ್ ತಿಂಗ್ಳು ಕೊಡೋಣ, ಒಂದ್ ತಿಂಗ್ಳು ಮಟ್ಟಿಗೆ ಅಂದ್ರೆ ಕೊಡ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಂತಾರೆ. ಅದಕ್ಕೋಸ್ಕರ ಬನ್ನಿ, ನನ್ ಸ್ವಲ್ಪ ದೂರ ಐತೆ, ಹೋಗೋಣ. ಇನ್ನೇನ್ ಬಂದ್ಬಿಡ್ದಾನಲ್ಲಿ ಗಾಡಿ ತೋರಿಸ್ತೀನಿ, ಹಂಗೆ ಫುಲ್ ವಿಡಿಯೋ ನೋಡು ಗುರು. ಇಲ್ಲೇ ಬಾ ಅಂತ ಹೇಳಿದ್ದು, ಸಿಗ್ನಲ್ಗೆ ಬಂದಿದ್ದೀನಿ, ಬಂದ್ ವೆಯ್ಟ್ ಮಾಡ್ತಾ ಇದ್ದೀನಿ. ಪುಣ್ಯಾತ್ಮ ಎಲ್ಲಿ ಬರ್ತಾ ಇದ್ದಾನೋ ಗೊತ್ತಿಲ್ಲ, ನೋಡೋಣ ಎಲ್ಲಿ ಬರ್ತಾ ಇದ್ದಾನೆ. ಇಲ್ಲಿ ಇಲ್ಲಿಂದ ಬರ್ತೀನಣ್ಣ, ವೆಯ್ಟ್ ಮಾಡು ಅಲ್ಲೇನೆ, ನೀಟಾಗಿ ಗಾಡಿ ರೆಡಿ ಮಾಡ. ಗಾಡಿ ಲವರ್ಸ್ ಎಷ್ಟ್ ಜನ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸಿ ನಿಮ್ ಗಾಡಿಗಳೆಲ್ಲ ಯಾವ ತರ ಇಕ್ಕಿದ್ರ ಅಂತ. ನಮ್ ಗಾಡಿ ಬುಲೋರ ಗುರು, ಇದ್ ಬರ್ತಾ ಇರೋದು ಟೆನ್ ನೈಂಟಿ ಫೈವ್ ಎರಡ್ ಸಾವಿರದ ಒಂಬತ್ತು. ಚೆನ್ನಾಗಿ ರೆಡಿ ಮಾಡಿದಾನೆ. ಮೂರ್ ದಿವಸದಿಂದ ಪಾಪ ಕಷ್ಟ ಪಡ್ತಾ ಇದ್ದಾನೆ. ವಿಡಿಯೋ ಮಾಡೋಣ ಅನ್ಕೊಂಡೆ, ಮಾಡಕ್ ಆಗ್ಲಿಲ್ಲ, ನೋಡೋಣ ಇವಾಗಾದ್ರು. ನೋಡುಗರಲ್ಲಿ ಟಾಪ್ ಲೈಟ್ ಮಿಣ್ಕ ಮಿಣ್ಕ ಅಂತೈತಲ್ಲ, ಅದೇ ಗಾಡಿನೇ ಇರ್ಬೋದು. ಹಾ ಅದೇ ಗಾಡಿನೇ ಗುರು, ಅದೇ ಗಾಡಿನೇ ಬರ್ತಾ ಇದ್ ನೋಡಿ ಅಲ್ಲಿ. ಅಲ್ಲೋಡಿ ಹಾರ ನೋಡಿತಾ ಇದ್ದಾನೆ. ಬಾ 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 ನೋಡಿ ಅಲ್ಲಿ ಬರ್ತಾ ಇದ್ದಾನೆ. ಬಾ ಆಯ್ತಾ ಕೊಟ್ಟು ಹೋಗ್ಬಿಟ್ಟ ಅತ್ತ. ನಾವು ಹೋಗೋಣ ಬಾಗುರು. ಇಲ್ಲಿ ಬಾರ ಕೇಳ್ಬಿಟ್ಟು ಹೋಗ್ಬಿಟ್ಟವನಲ್ಲಪ್ಪ ಅಲ್ಲಿ ಫಾಸ್ಟ್ ಆಗ ಸೈಡ್ ಹಾಕೋದು ಅಲ್ಲಿ ಹಾಕ್ತಾ ಇದ್ದಾನೆ ಸೈಡ್ಗೆ. ನೋಡಿ ಅಲ್ಲಿ ಮಿಣ್ಕ ಮಿಣ್ಕ ಅಂತ ಕಾಣಿಸ್ತಾ ಇಲ್ಲ, ಒಟ್ಟಲ್ಲಿ ಅಲ್ಲಿ ಮುಂದೆ ಹೊಲ್ಟೋದಪ್ಪ ಪುಣ್ಯಾತ್ಮ. ಗುರು ಬರ್ತಾ ಇದ್ದೀನಿ, ಗಾಡಿ ಬರ್ರಪ್ಪ, ಯಾರು ಇದ್ ಮಾಡ್ಬೇಡ್ರಿ. ಹಾಕಿದಾನೆ ಲೆಫ್ಟ್ ಸೈಡ್ಗೆ, ಸರ್ವಿಸ್ ರೋಡ್ಗೆ ಎಳ್ದ.
ಹಾ, ಇಲ್ಲೇ ಸರ್ವಿಸ್ ರೋಡ್ ರೈಟ್. ಹ್ಮ್ ಅಲ್ಲಿ ಮುಂದೆ ನಿಂತೈತ್ ನೋಡ್ರಿ ಗಾಡಿ, ಕಾಣಿಸ್ತಾ ಇಲ್ಲ. ಕಾಣಿಸ್ತಾ ಕಾಣಿಸ್ತಾ ಇದೆ ನೋಡಿ, ಇದೇ ಗಾಡಿನೇ. ಅದು ಲೋಡ್ ಮಾಡ್ಕೊ ಒಂದೇನ ಪುಣ್ಯಾತ್ಮ. ಓ ಸಕ್ಕ ಜಿಂಗ್ ಚಾಕ್ ಮಾಡ್ತಿದ್ದಾನೆ ನೋಡಿ, ಇವನೇ ಡ್ರೈವರ್. ಖುಷಿ ಆಗ್ಬಿಡೋಣಂತ. ನೀವೆಲ್ಲ ಯಾವ ತರ ರೆಡಿ ಮಾಡಿದ್ರ ತೋರ್ಸ್ರಪ್ಪ. ನೋಡಿ, ಈತಾನೆ ಓನರ್ ಏನೇ, ಚಾಲಕನು ಇವನೇನೆ.
ಅರೇ ಇಲ್ಲ, ಅಲ್ಸಪ್ಪ ನಮ್ದೆಲ್ಲ.
ಸಕ್ಕತ್ತಾಗಿ ಮಾಡಿದಾನೆ. ಬನ್ನಿ ಬನ್ನಿ ನೋಡಪ್ಪ, ಇವಾಗ ಹೆಂಗ್ ಕಾಣಿಸ್ತಾ ಇದೆ ಎರಡ್ ಸಾವಿರದ ಒಂಬತ್ತು ಗಾಡಿ ಲವರ್ಸ್ಗಳು ಯಾರಾದ್ರೂ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವ್ ಯಾವ ತರ ಇಕ್ಕಿದ್ರೆ ಗಾಡಿ ಹೇಳ್ರಪ್ಪ. ತುಂಬಾ ಕಷ್ಟದಲ್ಲಿ ತಾಂಡ ಗಾಡಿನ ಇದನ್ನ, ಇವಾಗ ಚೆನ್ನಾಗಿ ಇಕ್ಕಣಾನೆ, ನನಗಂತೂ ಇಷ್ಟ ಆಯ್ತು. ನೋಡಿ ಲೋಡ್ ಮಾಡ್ಕೊಂಡ್ ಬಂದೇನ ಪುಣ್ಯಾತ್ಮ. ಒಂದ್ ದಿವಸ ನಿಲ್ಸಲ್ಲ ಗುರು ಗಾಡಿನ, ರೆಡಿ ಮಾಡ್ಸಕ್ ಒಂದ್ ವಾರದಿಂದ ನಿಲ್ಸಿದಾನೆ, ಅದಕ್ಕೆ ಟೆನ್ಷನ್ ಆಗ್ಬಿಟ್ಟಾನೆ. ರೆಡಿ ಮಾಡ್ಸಿರೋ ನಿಜ ಅಂತ ಹೇಳಾಗೇನಂತೆ, ನಾಚಿಕೆ ಪಡ್ತಿಲ್ಲ ಹಂಗೇನೆ. ಏನೀಗ ನಾಚಿಕೆ? ಏನ್ ಕಳ್ತನ ಮಾಡ್ತಾ ಕಷ್ಟ ತಾನೇ ಪಡ್ತಾ ಇದ್ಯಾ? ನಿಂತಿರ್ಲಿಲ್ಲನಪ್ಪ ಸಿಗ್ನಲ್ ಅಲ್ಲಿ.
ಹ್ಮ್ ನಾನ್ ಸಿಗ್ನಲ್ ಓಪನ್ ಇತ್ತು, ಬರ್ರ ಅಂತ ಬಂದ್ಬಿಟ್ಟೆ ನಾನು.
ಹಾ ಗೊತ್ತು ನನ್ಗೆ, ನೀನ್ ಚಾಕ್ಲೇಟ್ ಕೊಡ್ತೇನೆ ನನ್ಗೆ ಅಂತ ಸೀತಾ ನನ್ ಹಿಂದೆನೆ ಬಂದೆ ನಾನು. ನನಗೂ ಬೇಜಾರಾಗ್ಬಿಡ್ತಾ ಇತ್ತು, ಮೊನ್ನೆಯಿಂದಾನೆ ಬೇಜಾರಾಗ್ಬಿಟ್ಟಿದೆ ಗಾಡಿ ಇಲ್ದಲೆ. ಬನ್ನಿ ಟೀ ಕುಡಿಯೋಣ. ತಗೋ ತಗೋ ಮನುಷ್ಯ ಸಾಬ್, ಟೀ ತಗೋ.
ಟೀ ಕಿ ಕಾಫಿ ಅಣ್ಣ?
ಟೀನು ಬೇಡ ಕಾಫಿನೂ ಬೇಡ, ನನ್ ಟೀನು ಕುಡಿಯಲ್ಲ ಕಾಫಿನೂ ಕುಡಿಯಲ್ಲ. ಗಾಡಿ ಹಳೇದಲ್ಲಿ ಹೊಸದಲ್ಲಿ ಗುರು, ಗಾಡಿನ ಪ್ರೀತಿಸಿರ್ಬೇಕು. ನೋಡಿ ನಮ್ ಗಾಡಿ ತಾಂಡಿ ಎಲ್ಲೋ ಹೊಲ್ಟಿದಾರೆ ಇವ್ರು. ಬರ್ರಪ್ಪ ಬರ್ರಪ್ಪ, ಗಾಡಿ ನೋಡ. ಯಾಕಪ್ಪ ಸ್ಟಾರ್ಟ್ ಆಗ್ನಿಲ್ವಾ ಗಾಡಿ? ಆಯ್ತಾ? ಹಾ ಸರಿ. ಸಕಲಾಗಿ ಗುರು. ಎರಡ್ ಸಾವಿರದ ಒಂಬತ್ತು ಗುರು ಗಾಡಿ. ಗಾಡಿ ಲವರ್ ಗುರು ಇದು. ನಿಂತ್ಕೊಂಡ್ ನೋಡ್ಬೇಕು ಹಂಗ್ ಮಾಡಿದಾನೆ. ಅಷ್ಟೇ ಕಷ್ಟನೇ ಆಯ್ತು ಕಣು. ಏನೇ ಕಷ್ಟ ಇದ್ರು ಡ್ರೈವರ್ಗಳಿಗೆಲ್ಲ ತನ್ನ ಮಾರಾಣಿ ಚೆನ್ನಾಗಿದ್ರೆ ಮಾತ್ರನೇ. ಬಂಗಾರಿ ಬಂಗಾರಿ ಇದ್ದಂಗ ಇಕ್ಕನಪ್ಪ. ನಾವೇ ಗುರು ಗಾಡಿ ಕೊಡ್ಸಿದ್ದು, ಪಾಪ ತುಂಬಾ ಕಷ್ಟದಲ್ಲಿದ್ದ ಅವಾಗ. ಗಾಡಿ ಈ ತರ ಇರ್ಲಿಲ್ಲ, ಇದ್ರದ್ದು ಹಳೆ ಫೋಟೋ ಇಲ್ಲ ನನ್ನ ಹತ್ರ, ಇದ್ದಿದ್ದ ಆಗ್ತಿದೆ. ಗಾಡಿ ಕೊಡಿಸ್ಬೇಕಾದ್ರೆ ಯಾವ ತರ ಇತ್ತು, ಇವಾಗ ಹಣ ಇಕ್ಕಂತೀನಿ ಗಾಡಿ ಅದೇ ತರನೇ ಅಂದ, ಅದೇ ತರ ಇಕ್ಕಿದಾನೆ. ತುಂಬಾ ಇಷ್ಟ ಆಯ್ತು ಗುರು ಗಾಡಿನ ನೋಡಕ್ಕೆ, ನನಗ್ ಖುಷಿ ಆಯ್ತು. ಇವಾಗ ಹೊಟ್ಟೆ ಉರಿತಾ ಇತ್ತು ನನಗೆ, ನನ್ ಗಾಡಿ ಇಲ್ವಲ್ಲಪ್ಪ ಇಲ್ಲಿ ಅಂತ. ಒಳಗಡೆ ಎಲ್ಲ ಸಕ್ಕತ್ತಾಗಿ ಮಾಡ್ಸಾನೆ ನೋಡಿ, ಒಳಗಡೆ ಎಲ್ಲ ಹೆಂಗೈತೆ.
ನೋಡಿ ಗಾಡಿ ಹೆಂಗೈತೆ ಇವಾಗ ನೋಡಾಗೆ ಒಂದ್ ಅಂದ. ಆ ಕಡೆ ತೆಗಿಯಪ್ಪ, ತೋರ್ಸಪ್ಪ ತೋರ್ಸಪ್ಪ. ಹಾ ಹೆಂಗಿದೆ ನೋಡಿ. ಅದಕ್ಕೆ ಹೇಳಿದ್ರು ಓಲ್ಡ್ is gold ಅಂತ. ಆ, ನೋಡಕ್ ಎರಡು ಕನ್ಸಾಲ್ದು ಗುರು ಗಾಡಿನ. ಅರಮನೆ ಅರಮನೆ ಇದ್ದಂಗೆ ಐತೆ ನೋಡು. ನೋಡಪ್ಪ ಇವಾಗ ಹೇಳೋದ್ ಗಾಡಿ ಅಂತ. ಏನ್ ಕಷ್ಟಪಟ್ಟು ದುಡಿದ್ರು ನಾವ್ ಇಕ್ಕ ಗಾಡಿ ಅರಮನೆ ತರ ಇರ್ಲಿಲ್ಲ ಅಂದ್ರೆ ಅದ್ ಗಾಡಿ ಅನ್ಸತ್ತ ಗುರು. ಏನ್ ಹೇಳಲ್ವಾ ಜಾಕಿಗಳು ಇಬ್ರಾ? ನಾವ್ ಗಾಡಿ ಕೊಡ್ಸ್ಬೇಕಾದ್ರೆ ಯಾವ ತರ ಇತ್ತು, ಇವಾಗ ಯಾವ ತರ ಐತ ನೋಡ್ರಪ್ಪ. ಇದ್ರ ಹಳೆ ಫೋಟೋ ಸಿಕ್ಕರೆ ಖಂಡಿತ ಹಾಕ್ತೀನಿ. ಇವಾಗ ನೋಡ್ ಕಳಿಸ್ತ್ಯಾ?
ಐತೆ ನನ್ನ ಹತ್ರನೇ ಕಳಿಸ್ತೀನಿ ಹಳೆ ಫೋಟೋ. ಹ್ಮ್, ನನ್ನ ಹತ್ರ ಐತೆ ಹಳೆ ಫೋಟೋ, ಕಳಿಸ್ತೀನಿ.
ಹಾ ನೋಡಿ ಕಳಿಸ್ತಾನಂತೆ. ಹಾ ಎಲ್ ಮಾಡ್ಸಿದ್ದು ಮಲ್ಲಿ ಸಾಬ್ರೆ ಇದು?
ನಮ್ಮ ಮಾವ ಹತ್ರ.
ನಿಮ್ಮ ಮಾವ ಹತ್ರ ಲೈಟಿಂಗ್ ಎಲ್ಲ.
ಹ್ಮ್, ಲೈಟಿಂಗ್ಸ್. ಹಾ, ವೆಲ್ಡಿಂಗ್ ಟಿಂಕರ್ ಕೆಲಸ ಎಲ್ಲ ನಮ್ ಚಿಕ್ಕಪ್ಪ ಮಾಡ್ಕೊಟ್ಟಿದ್ದು.
ಹಾ ಇವಾಗ ಸಮಾಧಾನ ಆಯ್ತಾ?
ಓ,
ಗಾಡಿ ಹಿಂಗಿದ್ರೆ ಸಮಾಧಾನ, ಹಿಂಗಿದ್ರೆ ಸಮಾಧಾನ.
ಇನ್ನೂ ಮಾಡ್ಬೇಕು.
ಇನ್ನ ಮಾಡ್ಬೇಕಾ? ನೋಡಿ ಇನ್ನ ಮಾಡ್ಬೇಕಂತ ಮಾಡ್ಲಿ. ನೋಡಿ ಇನ್ನ ಆಸೆ ಹೋಗಿಲ್ಲ ಅವನಿಗೆ, ಇನ್ನ ಏನೇನೋ ಐಡಿಯಾ ಮಾಡ್ತಾವನೆ. ಇನ್ನ ಯಾವಾಗ ಯಾವಾಗ ಏನೇನ್ ಮಾಡ್ತಾನೆ. ಇವ್ರೇ ಜಾಕಿಗಳು ಇವ್ರು ಇಬ್ರು.
ಅಲ್ಲೊಬ್ಬ ಇದ್ದಾನಲ್ಲ.
ಟೀ ಹೋಟ್ಲಲ್ಲಿ ಟೈಮ್ ಪಾಸ್ ಆಗೋದ್ ಇದೇನೆ. ಇನ್ನ ಏನೇನ್ ಮಾಡಿಸ್ತಪ್ಪ?
ಹ್ಮ್, ಬೇಜಾನ್ ಐತಣ್ಣ ಕೆಲಸ. ರೇಡಿಯಂ ಹ್ಮ್ ರೇಡಿಯಂ ಮಾಡಿಸ್ಬೇಕು, ಪೈಪ್ ಮಾಡ್ಬೇಕು ತೊಟ್ಟಿಗೆ.
ಬೇಜಾನ್ ಕೆಲ್ಸ ಐತೆ. ಇನ್ನ ತೊಟ್ಟೆ ಎಲ್ಲ ಮಾಡ್ಬೇಕು, ಚಾರ್ಜಿಗೆಲ್ಲ ಮಾಡ್ಸಿದ್ಯಾ?
ತೊಟ್ಟಿ ಎಲ್ಲ ಮಾಡ್ಬೇಕು, ಜಾಸ್ತಿ ಎಲ್ಲ ಮಾಡ್ಸಿದ್ವಿ.
ಸ್ವಲ್ಪ ಸ್ವಲ್ಪ ಮಾಡ್ಸು, ದುಡ್ಕೊಂಡ್ ತಿಂತಾರು ಮಾಡಿಸ್ತಾರ ಸ್ವಲ್ಪ ಸ್ವಲ್ಪನೇ.
ಹಾ.
ಚೆನ್ನಾಗಿ ಇಕ್ಕೋ ಗಾಡಿನ. ಒಬ್ಬ
ಇನ್ನೇನ್ ಚಾ?
ಜ್ಯೂಸ್ ಕುಡಿತಾರ ಅವರೆಲ್ಲ. ಅಲ್ಲ ನಮ್ಮ ನೀನೇನ್ ಕುಡಿತಪ್ಪ? ಜ್ಯೂಸ್.
ಏನಾಗ್ರೆ?
ಟೀ ಹೋಟ್ಲಲ್ಲಿ ಹಳೆ ಕತೆಗಳೆಲ್ಲ ಮಾತಾಡ್ಕೊಂಡ್ ಕುಂತಿದೀವಿ. ಇದೇ ಅಲ್ವಾ DriverLife ಅನ್ನೋದು. ಯಾವ್ದಾದ್ರು ಒಂದ್ ವಿಷಯ ಹತ್ಕೊಂಡ್ರೆ ಆ ವಿಷಯ ಟಾಪಿಕ್ ಹಂಗೆ ಇರುತ್ತೆ ನೋಡಿ. ಆ ಟಾಪಿಕ್ ಹಂಗೆ ಮಾತಾಡ್ಕೊಂಡ್ ಕುಂತಿರ್ತೀವಿ. ಅದೇ ಎಲ್ಲಾರು ಸೇರ್ಕೊಂಡ್ರೆ ಹೇಳಲ್ವಾ, ಸ್ನೇಹಿತರೆಲ್ಲ ಸೇರ್ಕೊಂಡ್ರೆ ಹಂಗೇನೆ ಹಳೇದೆಲ್ಲ ಜ್ಞಾಪನ ಬರ್ತಾ ಇರ್ತೈತೆ. ನಿಮ್ಗೆ ಯಾರಾದ್ರೂ ಬಂದ್ರೆ ನಮ್ಮ ಹತ್ರ ಕಮೆಂಟ್ ಮಾಡಿ ಹಂಗೇನೆ. ಇಲ್ಲ ಎಲ್ಲಾದ್ರೂ ಇದ್ರೆ ಟೈಮ್ ಪಾಸ್ ಮಾಡಕ್ ಕರೀರಿ, ಫೋನ್ ಮಾಡಿ. ಮೌಲಿ ಸಾಬ್ರು ಬರ್ತಾರೆ, ನಾನು ಬರ್ತೀನಿ, ಹುಡುಗರು ಬರ್ತಾರೆ ಎಲ್ಲಾರುನು. ಟೀ ಹೋಟ್ಲುಗಳಲ್ಲಿ ಕುಂತಿದ್ರೆ ಕರೀರಿ ನಮ್ಗೂನು. ನಮ್ ಟೈಮ್ ಪಾಸ್ ಅಂತೂ ಆಯ್ತು ಗುರು. ನನ್ ಸ್ನೇಹಿತನ ಒಂದ್ ಗಾಡಿ ಸಿಕ್ತು, ಗಾಡಿ ಒಂದ್ ನೋಡಕ್ ಒಂದ್ ಸಮಾಧಾನ ಆಯ್ತು ಗುರು. ಗಾಡಿ ಯಾವ್ದಾದ್ರ ಆದ್ರೆ ಹೆಂಗ್ ಗುರು, ಗಾಡಿನೆಲ್ವಾ ಗುರು. ನಾಳೆ ನಾನು ಹೋಗ್ಬೇಕು ಗಾಡಿ ಹತ್ರ. ನಾಳೆ ಎಲ್ಲ ನಾಡ್ದು ಹೋಗ್ತೀನಿ. ಯಾಕಂದ್ರೆ ಗಾಡಿ ಕೊಟ್ಬಿಟ್ಟೆ ಹಿಂದೆ ಹಿಂದೆನೆ ಫೋನ್ ಮಾಡಿದ್ರೆ ಬೇಜಾರ್ ಮಾಡ್ಕೊಂತಾರೆ. ನೋಡಿ ಅಣ್ಣ ಗಾಡಿ ಕೊಟ್ಬಿಟ್ಟೆ ಬಾಡಿಗೆಗೆ, ನಾವೇನ್ ಕಳ್ರ ಬಂದ್ಬಿಡುತ್ತೆ ಮನ್ಸಲ್ಲಿ ಒಬ್ಬರಿಗೆ, ಏನಪ್ಪ ಈ ತರ ಮಾಡ್ತಾ ಇದೀರಾ ಅಂತ. ಯಾಕಂದ್ರೆ ಗಾಡಿ ಕಳ್ಸಿ ಹದಿನೈದು ದಿವಸ ಆಯ್ತು ಗುರು. ಒಂದ್ ಫೀಲಿಂಗ್ ಗುರು ನನ್ಗೆ ಒಂದ್ ಗಾಡಿದು. ಇವಾಗ್ ನೋಡಿ ಆತನ್ ಗಾಡಿ ನೋಡಿದ್ರೆ ನನಗೆ ಖುಷಿ ಆಗ್ತಾ ಐತೆ. ನಾನ್ ಕೊಡ್ಸ್ಬೇಕಾದ್ರೆ ಯಾವ ತರ ಇತ್ತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರ್ತೈತೆ ನೋಡ್ಕೊಳ್ಳಿ. ಫೋಟೋ ಹಾಕ್ತೀನಿ ಅದ್ರದ್ದು ಹಳೆ ಫೋಟೋ.
ಚಾಲಕನ್ ಗುಣನೇ ಅಷ್ಟೇ ಗುರು. ಒಂದ್ ಗಾಡಿ ಇಕ್ಬೇಕು, ಅದನ್ನ ಬೊಂಬೆ ತರ ಇಕ್ಬೇಕು ಆತನ್ಗೆ. ಅದು ಅರಮನೆ, ಅದು ಗಾಡಿ ಅನ್ನೋದು ಅರಮನೆ ಅಲ್ವಾ. ಏನೇ ಕಷ್ಟ ಇದ್ರುನು ಏನೇ ಇದ್ರುನು ಗುರು, I like it ಆ ಗಾಡಿ ಮೇಲೆ. ನೋಡಿದ್ರು ಹೆಂಗೈತ್ ಗಾಡಿ, ಯಾವ ತರ ಕಾಣಿಸ್ತದೆ ನೋಡಿ. ಚೆನ್ನಾಗ್ ಮಾಡ್ಸಿದಾನೆ ಒಳಗೆಲ್ಲ, ಇಷ್ಟ ಆಯ್ತು. ಎರಡ್ ಸಾವಿರದ ಎಂಟು ಒಂಬತ್ತ ಗಾಡಿ ನೋಡಿ, ಇದೇ ಮೌಲಿ ಸಾಬ್ರು ಮಾಡ್ಸಿರೋದು ಗಾಡಿನ. ನೋಡುಗರು ಗಾಡಿ ಆ ತರ ನೋಡ್ತಾನೆ, ನೋಡಕನೆ ಎರಡ್ ಕಣ್ ಸಾಲ್ದು ಗುರು ಗಾಡಿನ. ಹ್ಮ್ ಏನ್ ನೋಡ್ಬೇಕು ಗುರು ಗಾಡಿನ, ಈ ತರ ರೆಡಿ ಮಾಡಿಸ್ಕೋಬೇಕು. ಅದು ಹಳೇದಲ್ಲಿ ಹೊಸದಲ್ಲಿ ಗಾಡಿ ಹಿಂಗಿರ್ಬೇಕು ಗುರು ಗಾಡಿ. ನನಗ್ ತುಂಬಾ ಇಷ್ಟ ಗುರು ಈ ತರ ನೋಡಕ್ಕೆ, ಯಾವ ತರ ಮಾಡ್ಸಿದ ನನ್ನ ಮಾಡಿಸ್ಬೇಕು ಗಾಡಿಗಳ್ನ. ಗಾಡಿ ನಮ್ ಜೀವ ಅಲ್ವಾ ಗುರು. ನೋಡಿ. ಆಹಾ. ನೋಡ್ತಾ ಇದ್ರೆ ಹಂಗೆ ನೋಡ್ಬೇಕು ನಿಂತ್ಕೊಂಡೆ. ಹ್ಮ್. ಹೆಂಗ್ ಕೂತ್ಕೊಂಡ್ ನೋಡ್ತಾ ನೋಡಿ ಗಾಡಿ ಮೇಲೆ ಒಂದ್ ಲವ್ ಆತನಿಗೆ. ನೋಡಿ ಹೆಂಗ್ ಕೂತ್ಕೊಂಡ್ ನೋಡ್ತಾನೆ ಗಾಡಿನೇನೆ. ಇದಕ್ಕೆ ಅಲ್ವಾ ಗುರು ಹೇಳೋದು, ಒಂದ್ ಡ್ರೈವರ್ ಆದನ್ ಗಾಡಿನ ಕೂತ್ಕೊಂಡೆ ಹಾ ಇವಾಗ ಒಂಥರ ಸಮಾಧಾನ ಒಂದ್ ಮನ್ಸಿಗೆ ನೋಡಕ್ಕೆ.
ಹ್ಮ್.
ನಮ್ ಗಾಡಿನೂ ಬರ್ಲಿ ಗುರು, ನಾವು ಮಾಡಿಸ್ತೀವಿ, ಮಾಡಿದೀವಿ ಆಲ್ರೆಡಿ. ಇನ್ನೊಂದ್ ಸ್ವಲ್ಪ ರೇಡಿಯಂ ಕೆಲ್ಸ ಐತೆ, ಮಾಡಿಸ್ಬೇಕು. ಇದೇ ತರ ನಾವು ಜಿಂಗ್ಚಾಕ್ ಮಾಡ್ಸೋಣ. ಮುಂದೆ ಶೇಪ್ಗೆಲ್ಲ ಮಾಡ್ಸಿದೀನಿ, ನೋಡಿದ್ರ ವಿಡಿಯೋದಲ್ಲಿ ನನ್ನ ಚಾನಲ್ ಅಲ್ಲಿ ಹೆಂಗ
ಚೆನ್ನಾಗೈತಣ್ಣ, ಚೆನ್ನಾಗಿ ಮಾಡ್ಸಿದ್ಯಾ ನಿನ್ ಗಾಡಿ.
ನೋಡಿ. ಇದೊಂದ್ ಸ್ವಲ್ಪ ಏಟ್ ಬಿದ್ದಿರೋದ್ಕೆ ಆತ ನೋಡಿ ಇಲ್ಲಿ ಈ ಮಾರ್ಕ್ ಹಾಕಿದೀನಿ ನೋಡಿ, ಅಲ್ಲಿ ಏಟ್ ಬಿದ್ದೈತೆ. ಫೀಲಿಂಗ್ ಮಾಡ್ಕಂದನ ಆತ, ನನ್ ಗಾಡಿಗೆ ಏಟ್ ಬಿದ್ಬಿಡ್ತಲ್ಲ ಅಂತ. ಮೌಲಿ ಸಾಬು ಫೀಲಿಂಗ್ ಮಾಡ್ಕಂದನ ಆತರ ಏಟ್ ಬಿದ್ದಿರೋದ್ಕೆ.
ಏ ನौ ಗಂಟೆ ಹಂಗೆ ಆತೀಯ ಬಸ್ಸು?
ಜೀವ ಇದ್ದಂಗೆ ಗಾಡಿಗಳು, ಏನಾದ್ರು ಒಂದ್ ಸ್ವಲ್ಪ ಆಗೋಯ್ತು ಅಂದ್ರೆ ಹೊಡ್ಕೊಳಕ್ಕಾಗಲ್ಲ.
ಹ್ಞೂ.
ಪ್ರೀತಿಸೋ ಗಾಡಿಗೆ ಏನು ಏಟ್ ಬೀಳ್ಬಾರ್ದು, ಅದು ಮ- ನಮ್ಮ ಜೀವ ಇದ್ದಂಗೆ ಅದು. ನೋಡಿ ನಿಮ್ ಗಾಡಿಗಳಿಗೂ ಈ ತರ ಗ್ರಿಲ್ ಮಾಡಿಸ್ಕೊಳ್ಳಿ, ಯಾಕಂದ್ರೆ ಏನೇ ಗೊತ್ತಾ ಗ್ರಿಲ್ ಇರ್ಬೇಕು. ಟೂ ವೀಲರ್ ಅವ್ರು ಏನಾದ್ರು ಬಂದ್ಬಿಟ್ರೆ ಒಳಗ್ ಹೋಗಲ್ಲ, ಸೇಫ್ ಇರುತ್ತೆ. ನೋಡಿ ರೈಟ್ ರೌಂಡ್ ಮಾಡ್ಸಿದಾನೆ, ಚೆನ್ನಾಗ್ ಮಾಡ್ಸೋದ ಈ ತರ. ನೋಡಿ ರೈಟ್ ರೌಂಡ್ ಅಲ್ಲಿ ಐತೆ ನೋಡಿ, ಹೆಂಗ್ ಕಾಣಿಸ್ತಾ ಐತೆ ನೋಡಿ ಸೈಡ್ ಅಲ್ಲಿ ಗ್ರಿಲ್ಗಳು. ಎರಡ್ ಕಡೆನು ಆ ಕಡೆನು ತೋರಿಸ್ತೀನಿ ನೋಡಿ ಹಂಗೇನೆ.
ನೋಡಿ ಎರಡ್ ಕಡೆನೂ, ಯಾಕಂದ್ರೆ ಟೂ ವೀಲರ್ ಅವ್ರು ಬಂದ್ಬಿಡ್ತಾರೆ, ಗೊತ್ತಾಗಲ್ಲ. ಬರ್ರ ಅಂತ ನುಗ್ಬಿಟ್ರೆ ಅವ್ರಿಗೆ ಸೇಫ್ಟಿ ಇರುತ್ತೆ, ನಮ್ ಗಾಡಿಗೂ ಸೇಫ್ಟಿ ಇರುತ್ತೆ. ಎರಡ್ ಕಡೆನು ಸಕಲಾಗಿ ಮಾಡ್ಸಿದಾರೆ. ನೀವು ಆ ತರ ಈ ತರ ನಿಮ್ ಗಾಡಿಗಳಿದ್ರೆ ಮಾಡಿಸ್ಕೊಳ್ಳಿ, ಚೆನ್ನಾಗಿ ಇಕ್ಕೊಳ್ಳಿ ಗಾಡಿಗಳ್ನ ಯಾವತ್ತೂನು. ನೀವ್ ಎಷ್ಟು ಗಾಡಿನ ಪ್ರೀತಿಸ್ತೀರೋ ಅಷ್ಟೇ ಚೆನ್ನಾಗಿರುತ್ತೆ ಗಾಡಿ. ನೋಡಿ ಹೆಂಗಿದೆ ಚೈನ್ ಗೀನೆಲ್ಲ ಸಕ್ಕದಾಗಿ ಹಾಕ್ಸಿದ್ದಾನೆ. ನಮ್ ಗಾಡಿಗೂ ಹಾಕಿಸ್ಬೇಕು. ಸೈಡ್ ಗ್ರಿಲ್ ಎಲ್ಲ ಮಾಡ್ಸಿದೀವಿ, ಚೈನ್ ಎಲ್ಲ ಹಾಕ್ಸಿಲ್ಲ, ಹಾಕ್ಸೋಣ. ನಾವು ದೊಡ್ಡ ಗಾಡಿ ತಂತೀವಲ್ಲ ಅವಾಗ ಹಾಕಿಸ್ತೀವಿ, ಚಿಕ್ಕ ಗಾಡಿಗಳು ಹಾಕ್ಸಕ್ಕಾಗಲ್ಲ, ದೊಡ್ಡ ಗಾಡಿಗೆ ಹಾಕಿಸ್ತೀವಿ. ಬನ್ನಿ ಹೋಗೋಣ. ಆತನು ಪಾಪ ಲೋಡ್ ಸ್ಪಾಟ್ಗೆ ಹೋಗ್ಬೇಕಂತೆ, ಹೋಗ್ಲಿ, ನಾವು ಹೊಲ್ಡೋಣ. ಅದೇ ಗುರು, ಸಿಕ್ಕಾಗ ಒಂಥರ ಟೈಮ್ ಪಾಸ್ ಆಗುತ್ತೆ ಮನ್ಸಿಗೆ. ಒಂದಾಗ್ತಾ ಒಂದ್ ನೋಡಿ, ಈ ತರ ಗಾಡಿಗಳ ಹತ್ರ ಬಂದ್ರೆ ಒಂಥರ ಖುಷಿ ಗುರು ನಮ್ಗೆ. ಏನೋ ಒಂದು ಗಾಡಿ ಇಲ್ಲ ಅಂದ್ರೆ ಮನ್ಸಿಗೆ ಸಮಾಧಾನ ಆಗಲ್ಲ. ನಿಮ್ಗೂ ಈ ತರನೇ ಆಗತ್ತಲ್ವಾ? ಗಾಡಿ ಇದ್ದವ್ರಿಗೆಲ್ಲಾರು ಆಗತ್ತೆ. ನನಗಂತೂ ಒಂದ ಹದಿನೈದು ದಿವಸದಿಂದ ಸಖತ್ ಬೇಜಾರು ಗುರು. ಇವಾಗ ಅವ್ರವ್ರ ಗಾಡಿ ನೋಡ್ಬೇಕಾರೆ ನಮ್ ಗಾಡಿ ಇಲ್ವಲ್ಲಪ್ಪ ಅನ್ನೋದು ಒಂದ್ ಮನ್ಸಲ್ಲಿ ಇರುತ್ತೆ. ಆದ್ರೂ ಅವ್ರವ್ರ ಗಾಡಿ ಹತ್ರ ಬಂದ್ರೆ ನಮ್ ಫ್ರೆಂಡ್ಗಳ ಗಾಡಿ ಹತ್ರ ಒಂಥರ ಸಮಾಧಾನ ಆಗುತ್ತೆ. ಬಂದ್ರೆ ಟೈಮ್ ಪಾಸ್ ಆಯ್ತು, ಮನ್ಸಿಗೆ ತೃಪ್ತಿ, ಮನ್ಸಿಗೆ ಒಂಥರ ಸಮಾಧಾನ ಗುರು. ಯಾಕಂದ್ರೆ ನಮ್ ಫ್ರೆಂಡ್ಗಳ ಗಾಡಿ ನೋಡ್ದಾಗ ನಮ್ದೇ ಗಾಡಿ ನೋಡ್ದಂಗ ಒಂದ್ಸಲ ಖುಷಿ. ಬನ್ನಿ, ಈಗ ಟರ್ನಿಂಗ್ಗಳಲ್ಲಿ ನೋಡ್ಕೊಂಡ್ ಹೋಗಿ ಆ ಕಡೆ ಈ ಕಡೆ ಏನಾದ್ರು ಹುಷಾರಾಗಿರ್ಬೇಕು. ಬನ್ನಿ ಹೋಗೋಣ. ಹಾರನ್ ಹೊಡಿಬೇಡ ಸಾಕ್ ಬಿಡುಗರು. ಟುಯ್ ಟುಯ್ ಅಂತಾನೆ ಐತೆ ನಮ್ ಗಾಡಿ. ವಸಂತಿ ಇದು, ಇದು ನಮ್ ಪ್ರಾಣನೇ. ಮನೆಗ್ ಹೋಗ್ಬಿಡೋಣ. ಹೋಗ್ತಾ ಇದೀನಿ. ಗಾಡಿ ನೋಡಿದ್ಕೊ ಒಂಥರ ಸಮಾಧಾನ ನನ್ಗೂನು. ನನ್ ಗಾಡಿ ನೋಡಿದಷ್ಟು ಖುಷಿ ಆಯ್ತು ಗುರು ನನ್ಗೆ. ಹದಿನೈದು ದಿವಸದಿಂದ ಗಾಡಿ ಇರ್ಲಿಲ್ವಲ್ಲ, ಬೇಜಾರಾಗಿತ್ತು. ಬಾಣ ಈ ತರ ಮಾಡ್ಸಿದ್ರ ನಿಮ್ ಗಾಡಿಗಳ್ನ ನಿಮ್ಗೂ ತಿಳಿಸಿ. ಇನ್ನ ಚೆನ್ನಾಗ್ ಮಾಡ್ಸಿರ್ತೀರಾ, ಚೆನ್ನಾಗ್ ಮಾಡಿದ್ರು ಕಮೆಂಟ್ ಅಲ್ಲಿ ತಿಳಿಸಿ. ಆ ಗಾಡಿನ ನೋಡಿ, ಎರಡ್ ಸಾವಿರದ ಎಂಟದು ಗಾಡಿ, ತುಂಬಾ ನೀಟಾಗಿ ಇಟ್ಕೊಂಡಿದ್ದಾನೆ. ನನಗ್ ಖುಷಿ ಆಯ್ತು ನನಗೆ ಗಾಡಿ ಅದನ್ನ ನೋಡಿ ಒಂಥರ ಸಂತೋಷ. ಗಾಡಿಗಳು ಆ ತರ ಇದ್ದಾಗ, ನಮ್ ಗಾಡಿಗಳು ಇಲ್ದಿದ್ದಾಗ ಆ ತರ ಗಾಡಿಗಳು ನೋಡಿದಾಗ ನಮ್ಗೊಂಥರ ಕುತೂಹಲ, ಆಸೆ ಇದ್ದೇ ಇರುತ್ತೆ. ನೋಡಿ, ನಿಮ್ಮ ಸಂಚಾರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.